ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಾಷ್ಟ್ರ ರಾಜಕಾರಣದಲ್ಲಿ ನಿರೀಕ್ಷೆಯೇ ಮಾಡದ ಅನಿರೀಕ್ಷಿತ ಬೆಳವಣಿಗೆ ನಡೀತಾ ಇದೆ. ಲೋಕಸಭೆಯಲ್ಲಿ bjpಯ ಲೆಕ್ಕ ಇದ್ದದ್ದು 300ರ ಗಡಿ ದಾಟೋ ಸಮಯ ಅದು ಈಗ ಬಂದಿದೆ. ಒಂದು ಕಡೆ ಸರ್ಕಾರ ಬಿದ್ದೋಗುತ್ತೆ, nitish Kumar ಕೈ ಕೊಡಬಹುದು ಅನ್ನೋ ಸುದ್ದಿಗಳ ಮಧ್ಯೆ 300ರ ಗಡಿ ದಾಟೋ ಸುದ್ದಿ bjp ಬೆಂಬಲಿಗರಿಗೆ ಮತ್ತು ನಿಜ ಭಾರತೀಯರಿಗೆ ಸಂತಸವನ್ನು ತಂದಿದೆ. ಯಾವ maharashtraದಲ್ಲಿ bjpಗೆ ಲೋಕಸಭಾ ಸೀಟುಗಳು ಕಡಿಮೆಯಾಗಿತ್ತೋ ಅದೇ maharashtraದಿಂದ bjp ಬಲವಾಗೋ ಕೆಲಸ ಆರಂಭ ಆಗಿದೆ. ಈ ಬಗ್ಗೆ maharashtra ರಾಜಕೀಯದ ಚಾಣಾಕ್ಷ ಅಂತ ಕರೆಸಿಕೊಳ್ಳೋ Sharad Pawar ಪುತ್ರಿ ಕೂಡ NDA ಕಡೆಗೆ ಹೊರಟಿದ್ದಾರೆ. ಇದರ ಹಿಂದೆ Sharad Pawar ಅವರ ಕೈವಾಡ ಕೂಡ ಇದೆ. ಹಾಗಾದರೆ ಏನಿದು 300ರ ಲೆಕ್ಕಾಚಾರ? NDA ಯಾವಾಗ ಈ ಗಡಿಯನ್ನು ದಾಟುತ್ತೆ? ಇದರಿಂದ ಆಗೋ ಲಾಭಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಅವರು ಹೋಗಬಹುದು, ಇವರು ಹೋಗಬಹುದು, ಇನ್ನೊಬ್ಬರು ಏನು ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. modi ಸರ್ಕಾರ ಅರ್ಧದಲ್ಲೇ ಬಿದ್ದು ಹೋಗುತ್ತೆ ಅನ್ನೋ ಆತಂಕ ಕೆಲವರಿಗೆ, ಇದೇ ಸುದ್ದಿಯನ್ನು ಪ್ರಚಾರ ಮಾಡೋದು ಇನ್ನು ಕೆಲವರಿಗೆ, ಅನುಮಾನ ಬಂದದ್ದು ಇನ್ನೊಂದಷ್ಟು ಜನರಿಗೆ. ಈ ಊಹೆ, ಆತಂಕ, ಅನುಮಾನ ಎಲ್ಲದಕ್ಕೂ ತೆರೆ ಎಳೆಯೋಕೆ bjp ಸಿದ್ಧವಾಗಿದೆ. ಇಷ್ಟು ವರ್ಷ ಚುನಾವಣೆಯಲ್ಲಿ ಅಬ್ ಕಿ ಬಾರ್ 300 ಪಾರ್, ಇಲ್ಲ ಅಂದರೆ 400 ಪಾರ್ ಅನ್ನೋದನ್ನು modi ಹೇಳ್ತಾ ಇದ್ರು. ಆದರೆ ಇದೇ ಮೊದಲ ಸಲ ಸರ್ಕಾರ ಅಸ್ತಿತ್ವದಲ್ಲಿ ಇರೋವಾಗಲೇ 300 ಪಾರ್ ಅನ್ನೋ ಸುದ್ದಿ ಬಂದಿದೆ. maharashtra ವಿಧಾನಸಭೆ ಚುನಾವಣೆಯಾಗಿ ಫಲಿತಾಂಶ ಹೊರಗೆ ಬಂದ ಸ್ವಲ್ಪ ದಿನದಲ್ಲೇ NDAಗೆ ajit pawar ಅವರಿಂದ ದೊಡ್ಡ ಗಿಫ್ಟ್ ಸಿಗುತ್ತೆ ಅನ್ನೋ ವಿಷಯಗಳು ಬಂದಿದ್ವು. ಈಗ ಅದು ನಿಜವಾಗ್ತಾ ಇದೆ. Sharad Pawar ಅವರ NCPಯಿಂದ 8 ಸಂಸದರು ajit pawar ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇದರಲ್ಲಿ Sharad Pawar ಪುತ್ರಿ supriya sule ಕೂಡ ಇದ್ದಾರೆ. ಸದ್ಯಕ್ಕೆ ಲೋಕಸಭೆಯಲ್ಲಿ NDA ಬಲ 293 ಇದೆ. ಈಗ 8 ಎಂಪಿಗಳು ಉಪಚುನಾವಣೆ ಎದುರಿಸಿ ಗೆದ್ದು ಬಂದರೆ NDA ಬಹುಬಲ ಆಗತ್ತೆ, ಅಂದರೆ 301 ಸೀಟುಗಳಾಗುತ್ತೆ. ಹಾಗಾಗಿ ಇನ್ಮುಂದೆ NDAಯನ್ನು ಬೀಳಿಸ್ತೀವಿ, ಕಿತ್ತು ಹಾಕ್ತೀವಿ, ಹರಿದಾಕ್ತೀವಿ, ಉರುಳಿಸ್ತೀವಿ ಅನ್ನೋ ಗಾಳಿ ಸುದ್ದಿ ಎಲ್ಲ ಗಾಳಿಯಲ್ಲೇ ಹೋಗಬೇಕಾಗತ್ತೆ. 4 ದಿನಗಳ ಹಿಂದೆ maharashtraದಿಂದ ಒಂದು ಸುದ್ದಿ ಬಂದಿತ್ತು. ಅದೇನೆಂದರೆ Sharad Pawar ಪುತ್ರಿ supriya sule maharashtra ಮುಖ್ಯಮಂತ್ರಿ ದೇವೇಂದ್ರ fadnavis ಅವರನ್ನ ಹಾಡಿ ಹೊಗಳಿದ್ರು. fadnavis ಅವರಂಥ ಶ್ರಮಜೀವಿ ಯಾರೂ ಇಲ್ಲ ಅಂತ supriya sule ಹೇಳಿದ ತಕ್ಷಣ ಎಲ್ಲರಿಗೂ ಒಂದು ಸುಳಿವು ಸಿಕ್ಕಿತ್ತು. ಈಗ ಸುಪ್ರಿಯಾ ಮತ್ತೆ ಪ್ರಫುಲ್ ಪಟೇಲ್ ಸೇರಿ ಒಟ್ಟು 8 ಜನ NDAಗೆ ಬರೋದು ದೃಢವಾಗಿದೆ. ಇವರು ಹಾಗಾದರೆ ತಂದೆಯಾದ Sharad Pawar ಅವರಿಗೆ ಗೊತ್ತಿಲ್ಲದೆ ಬರ್ತಾರಾ ಅಂದರೆ ಖಂಡಿತ ಇಲ್ಲ. ಯಾಕಂದರೆ ಇದರ ಹಿಂದೆ ಇರೋ ಮಾಸ್ಟರ್ ಮೈಂಡೇ Sharad Pawar ಅವರೇ. Sharad Pawar ಸಾಮಾನ್ಯ ರಾಜಕಾರಣಿ ಅಲ್ಲ, maharashtraದಲ್ಲಿ ಕಿಂಗ್ ಮೇಕರ್. ಇವರು maharashtraದಲ್ಲಿ ಅಧಿಕಾರ ಇಲ್ಲದೆ ಇರೋದು ಈಗ ಮಾತ್ರ. ಪ್ರತಿ ಸಲ ಯಾವುದೇ ಪಕ್ಷ ಬರಲಿ, ಯಾರೇ ಅಧಿಕಾರಕ್ಕೆ ಬಂದರೂ ಇವರು ಮಾತ್ರ ಅಧಿಕಾರವನ್ನು ಹಿಡಿತಾ ಇದ್ರು.
ಯಾವಾಗ ಯಾವುದೇ ಸರ್ಕಾರ ಬಂದರೂ ಅದರಲ್ಲಿ Sharad Pawar ಪವರ್ ಇರ್ತಿತ್ತು. ಜೊತೆಗೆ ಯಾವ ಸಮಯಕ್ಕೆ ಯಾರ ಜೊತೆ ಇರಬೇಕು, ಯಾವ ಸಮಯದಲ್ಲಿ ಯಾವ ದಾಳ ಉರುಳಿಸಬೇಕು, ಅಧಿಕಾರಕ್ಕೆ ಏನು ಮಾಡಬೇಕು, ಪಕ್ಷ ಉಳಿಸೋಕೆ ಏನು ಮಾಡಬೇಕು, ಇದೆಲ್ಲ ಅವರಿಗೆ ಹೊಸದೇನಲ್ಲ. ಹಾಗಾಗಿ ಅವರನ್ನು maharashtra ದ ಚಾಣಕ್ಯ ಅಂತಾರೆ. ಈಗ ಅದನ್ನೇ ಪವಾರ್ ಯೋಚನೆ ಮಾಡಿದ್ದಾರೆ. maharashtra ಚುನಾವಣೆಗೂ ಮೊದಲೇ Sharad Pawar ಬೇರೆಯದ್ದೇ ರಾಗ ಎಳಿತಾ ಇದ್ರು. ಫಲಿತಾಂಶ ಬಂದ ಮೇಲೆ ಪೂರ್ತಿಯಾಗಿ ಸದ್ದೇ ಇಲ್ಲದ ಹಾಗೆ ಆದರು. ನಂತರ ಬಂದ ಸುದ್ದಿಗಳು Sharad Pawar ಪಕ್ಷ ajit pawar ಪಕ್ಷದ ಜೊತೆ ವಿಲೀನ ಆಗಬಹುದು ಅಂತ. Sharad Pawar ರಾಜಕೀಯ ಇಲ್ಲಿಗೆ ಮುಗಿದೇ ಹೋಯ್ತು ಅಂದರು ಬಹಳಷ್ಟು ಜನ. ಆದರೆ ಅಷ್ಟು ಸುಲಭವಾಗಿ ಕಡೆಗಣಿಸಬಾರ್ದು. ಮುಂದೆ ರಾಜಕೀಯದಲ್ಲಿ ಏನಾಗುತ್ತೆ ಅನ್ನೋದನ್ನು ಚೆನ್ನಾಗಿ ಯೋಚನೆ ಮಾಡಿಯೇ ತಮ್ಮದೇ ಪಕ್ಷದಿಂದ 8 ಸಂಸದರನ್ನ ಹೊರಕ್ಕೆ ಕಳಿಸ್ತಾ ಇದ್ದಾರೆ. ಹೊರಕ್ಕೆ ಅಂದರೆ ಎಲ್ಲಿಗೋ ಅಲ್ಲ, ಅದರ ಕಥೆಯೇ ಬೇರೆ ಇದೆ. ಅದರಲ್ಲೂ ಖುದ್ದು ಅವರ ಪುತ್ರಿ supriya sule ಕೂಡ ಇದ್ದಾರೆ. ಇವರೇನು ಸುಮ್ಮನೆ ಹೋಗ್ತಾರಾ? NDAಗೆ ಹೋದ ತಕ್ಷಣ ಕ್ಯಾಬಿನೆಟ್ನಲ್ಲಿ ಪ್ರಮುಖವಾದ ಹುದ್ದೆ ಸುಪ್ರಿಯಾಗೆ ಸಿಗುತ್ತೆ. ಈ ಬಗ್ಗೆ ಸುಳಿವು ಸಿಕ್ಕಿದೆ. ಹೀಗಿರುವಾಗ ಇನ್ನು ಮುಂದೆ NDAಯನ್ನು ಅಲ್ಲಾಡಿಸೋದು ಯಾರಿಂದಲೂ ಆಗಲ್ಲ ಬಿಡಿ. ಇನ್ನು ಈ supriya sule NDAಗೆ ಬರೋಕೆ ಇನ್ನೊಂದು ಅತಿ ಮುಖ್ಯ ಕಾರಣ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅದೇನಂದ್ರೆ, ಚುನಾವಣೆ ಸಮಯದಲ್ಲಿ ದೊಡ್ಡದಾದ ಆರೋಪ supriya sule ಮೇಲೆ ಬಂದಿತ್ತು. ಬಿಟ್ಕಾಯಿನ್ ಹಗರಣಕ್ಕೆ ಸಾಕ್ಷಿಯ ಹಾಗೆ ಅವರೇ ಮಾತಾಡಿದ್ದಾರೆ ಅನ್ನೋ ಆಡಿಯೋ ವೈರಲ್ ಆಗಿತ್ತು. ಅದರಲ್ಲಿ ಸುಪ್ರಿಯಾ ಚುನಾವಣೆಗೆ ಕ್ಯಾಶ್ ಬೇಕು ಅಂತ ಹೇಳಿದ್ದನ್ನ ಇಡೀ ದೇಶವೇ ಕೇಳಿಸ್ಕೊಂಡಿತ್ತು. ಆ ಒಂದು ಆಡಿಯೋದಲ್ಲಿ ಇದ್ದ ಧ್ವನಿ, ಮಾತಾಡಿರೋ ರೀತಿ ಎಲ್ಲ ನೋಡಿದ್ರೆ ಇದು ನಕಲಿ ಅಲ್ಲ, 100ಕ್ಕೆ 100ರಷ್ಟು ಅಸಲಿ ಅನ್ನೋದು ಗೊತ್ತಾಗ್ತಾ ಇತ್ತು. ಇದಾದ ನಂತರ ಈ ಧ್ವನಿ ಅವರದ್ದೇ ಅನ್ನೋದನ್ನ ದೃಢೀಕರಿಸಿದ್ದು ಬೇರೆ ಯಾರೋ ಅಲ್ಲ ಕಣ್ರೆ, ಅವರದ್ದೇ ಸಹೋದರ ajit pawar. ಆದರೆ ದಿನಗಳು ಉರುಳಿದ ಹಾಗೆ ಆ ಹಗರಣದ ಸುದ್ದಿ ಮರೆಯಾಯಿತು. ಮತ್ತೆ ಆ ವಿಚಾರ ಮುನ್ನೆಲೆಗೆ ಬರಬಾರದು ಅಂದರೆ NDAಗೆ ಸೇರೋದು ಬಿಟ್ಟು ಬೇರೆ ದಾರಿ ಇಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇನ್ನೊಂದು ಕಡೆ ಈ ಸಂಖ್ಯಾಬಲ ಏನಿದೆ, ಇದು nitish Kumar ಬಲವನ್ನೇ ಕಿತ್ತುಕೊಳ್ಳುತ್ತೆ. ಯಾಕಂದ್ರೆ ನಿತೀಶ್ ಕುಮಾರ್ಗೆ ರಾಜಕೀಯ ಸ್ಥಿಮಿತ ಇಲ್ಲ. ಎಲ್ಲೆಲ್ಲಿ ಜಾಸ್ತಿ ಸಿಗುತ್ತೋ ಅಲ್ಲೆಲ್ಲ ಓಡಿ ಹೋಗೋ ಪಾರ್ಟಿ ಇವರು. ಪದೇ ಪದೇ nitish Kumar ಕೈ ಕೊಟ್ಟು ಹೋಗ್ತಾರೆ ಅನ್ನೋ ಆರೋಪಗಳು ಬಂದಾಗಲೂ nitish Kumar ಇಲ್ಲ ಇಲ್ಲ ಅಂತಾರೆ. ಆದರೆ ಯಾವಾಗ, ಎಲ್ಲಿಂದ, ಯಾವ ಬೇಲಿ ಹಾರಿ ಎಲ್ಲಿ ಇರ್ತಾರೆ ಅನ್ನೋದು ಗೊತ್ತಾಗೋದೇ ಇಲ್ಲ. ಅದರಲ್ಲೂ ಈ ಬಾರಿ ಪ್ರಧಾನಿಯ ಮಾತುಗಳು ಕೇಳಿ ಬಂದಾಗ ಸುಮ್ಮನೆ ಆಗೋಗ್ಬಿಟ್ರು, ಉಸಿರೇ ಬರಲಿಲ್ಲ ಹೊರಗೆ. ಇನ್ನು ಇವರ ಮಾತುಗಳು ಒಂದು ಕಡೆ ಇರಲ್ಲ, ಆ ಕಡೆಗೂ ಇರಲ್ಲ, ಇಲ್ಲ ಈ ಕಡೆಗೂ ಇರಲ್ಲ, ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಇರುತ್ತವೆ. ಈ ಮನುಷ್ಯನನ್ನು ನಂಬೋಕೆ ಕಷ್ಟ ಅನ್ನೋದು ಮತ್ತೆ ಗೊತ್ತಾಯಿತು. ಹಾಗಾಗಿ nitish Kumar ಅವರನ್ನು ಬಿಟ್ಟರೂ NDA ಅಲ್ಲಾಡಲೇಬಾರದು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಸದ್ಯಕ್ಕೆ nitish Kumar ಕಡೆಯಿಂದ NDAಗೆ ಕೊಡುಗೆ ಇರೋದು 12 ಸಂಸದರು ಮಾತ್ರ. NDA 300ರ ಗಡಿಗೆ ಬಂದರೆ nitish Kumar ವಾಪಸ್ ಹೋದ್ರು ಹೋಗಿ ಬನ್ನಿ ಸ್ವಾಮಿ ಅಂತ ಟಾಟಾ ಮಾಡಿ ಕಳಿಸಬಹುದು. ಕೈಕಾಲು ಹಿಡಿಯೋ ಅವಶ್ಯಕತೆ ಇರಲ್ಲ.
ಆದ್ದರಿಂದ bjpಗೆ ಈ ನಿರ್ಧಾರ ಖುಷಿಯನ್ನು ಕೊಡುತ್ತೆ. ಇದಲ್ಲದೆ ಇದುವರೆಗೂ NDAಗೆ ಪ್ರಮುಖ ಮಿತ್ರರು ಅಂತ ಕಾಣಿಸಿಕೊಂಡಿದ್ದು ಚಂದ್ರಬಾಬು ನಾಯ್ಡು, nitish Kumar. ಚಂದ್ರಬಾಬು ನಾಯ್ಡು ಕೊಟ್ಟ ಮಾತನ್ನು ಉಳಿಸಿಕೊಳ್ತಿದ್ದಾರೆ. ಅವರು ತಮ್ಮ ರಾಜ್ಯದಲ್ಲಿ ಏನು ಆಗಬೇಕೋ ಆ ಕೆಲಸಗಳನ್ನ ನೋಡ್ತಾ ಇದ್ದಾರೆ. ಇಲ್ಲಿಯವರೆಗೆ ಯಾವುದೇ ಬೇರೆ ಕೆಲಸಕ್ಕೆ ಕೈ ಹಾಕಿ ತಲೆನೋವು ಕೊಟ್ಟಿಲ್ಲ. ಆದರೆ nitish Kumar ಹಾಗಲ್ಲ. ಒಂದು ಸಲ CAA ಬಗ್ಗೆ ಯೋಚನೆ ಮಾಡಬೇಕು ಅಂದರೆ ಇನ್ನೊಂದು ಸಲ modi ಹೇಳಿದ್ದೇ ಫೈನಲ್, ಅವರನ್ನು ಬಿಟ್ಟು ಹೋಗಲ್ಲ ಅಂತಾರೆ. ಒಂದು ರೀತಿ ಮನಸ್ಸು ಮಂಗನ ಹಾಗೆ ಆಡ್ತಾ ಇರುತ್ತೆ. ಹಾಗಾಗಿ ಇವರ ಮನಸ್ಸಲ್ಲಿ ಏನಿದೆ ಅನ್ನೋದು ಗೊತ್ತಾಗಲ್ಲ. ಕಳೆದ ಬಾರಿ ಎಲ್ಲವೂ ಚೆನ್ನಾಗಿದ್ದಾಗ ದಿಢೀರಂತ ಲಾಲು ಯಾದವ್ ಕಡೆಗೆ ಜಂಪ್ ಮಾಡಿದ್ರು. BJP ಸೀಟುಗಳು ಜಾಸ್ತಿ ಇದ್ರೂ ಅವರಿಗೆ CM ಸ್ಥಾನವನ್ನು ಕೊಟ್ಟಿದ್ರು. ಆದರೂ ಈ ಮನುಷ್ಯ ಏನು ಯೋಚನೆ ಮಾಡಿದ್ರು, ಉಲ್ಟಾ ಓಡಿ ಹೋಗ್ಬಿಟ್ರು, ಮತ್ತೆ ವಾಪಸ್ ಬಂದರು. ಮುಂದೆ ವಿಧಾನಸಭಾ ಚುನಾವಣೆ ಆದಮೇಲೆ ಮತ್ತೆ ಕೈ ಕೊಡಬಹುದು ಅಂತ ಅನ್ಸುತ್ತೆ. ಹಾಗಾಗಿ ಈ ಸಂಖ್ಯೆಯನ್ನು ಹೆಚ್ಚಿಸೋದು ಅನಿವಾರ್ಯವಾಗಿದೆ. ಈ nitish Kumar ಇಂಡಿಕೂಟ ಹುಟ್ಟು ಹಾಕೋದ್ರಲ್ಲೂ ಪ್ರಮುಖ ಪಾತ್ರ ವಹಿಸಿದ್ರು. ಆದರೆ ಲೋಕಸಭಾ ಚುನಾವಣೆ ಹತ್ತಿರ ಬರ್ತಿದ್ದ ಹಾಗೆ BJP ಜೊತೆಗೆ ಸೇರಿಕೊಂಡ್ರು. ಅಂದರೆ ಜಂಪ್ ಮಾಡಿದ್ರು. ಅವರಿಗೆ ಲಾಭ ಎಲ್ಲೆಲ್ಲಿ ಆಗುತ್ತೆ ಅನ್ಸುತ್ತೋ ಆ ಕಡೆಗೆ ಜಂಪ್ ಮಾಡ್ತಾ ಇರ್ತಾರೆ ಇವರು. ಇವರು ಒಂಥರ ಈ ಜಂಪಿಂಗ್ ಸ್ಟಾರ್ ಇದ್ದ ಹಾಗೆ. ಇವರನ್ನು ಒಲಿಂಪಿಕ್ಸ್ಗೆ ಲಾಂಗ್ ಜಂಪ್ ಇಲ್ಲ ಅಂದರೆ ಹೈ ಜಂಪ್ಗಾದರೂ ಕಳಿಸಿದ್ರೆ ಒಂದು ಮೆಡಲ್ ಆದರೂ ಬರ್ತಿತ್ತೋ ಏನೋ ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಜಂಪ್ ಮಾಡ್ತಾ ಇರ್ತಾರೆ. ಹೋಗ್ಲಿ ಬಿಡಿ, ವಯಸ್ಸಾಯ್ತು, ನೋಡೋಣ ಅದೆಷ್ಟು ದಿನ ಜಂಪ್ ಮಾಡ್ತಾರೆ ಅಂತ. ಇನ್ನು ಇದೆಲ್ಲದಕ್ಕಿಂತ ಹೆಚ್ಚಾಗಿ BJP ಅನಿವಾರ್ಯ ಅಂದರೆ ಅದು ಬಿಲ್ ಪಾಸ್ ಮಾಡೋದು. ನಿಜ, modi ಮೇಲೆ ಜನರು ಬಹಳಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ಚಳಿಗಾಲದ ಅಧಿವೇಶನದಲ್ಲಿ ಪ್ರತಿದಿನವೂ ಜನರು ಬಿಲ್ ಪಾಸ್ ಮಾಡೋದನ್ನೇ ಎದುರು ನೋಡ್ತಾ ಇದ್ರು. ಆದರೆ ಅಲ್ಲಿ congress ಅನಾವಶ್ಯಕ ಕಾಲಹರಣ ಜೊತೆಗೆ ರಾಹುಲ್ ಅನ್ನೋ ರಾಹುವಿನ ಕುತಂತ್ರ ಕೆಲಸ ಮಾಡಿತ್ತು. ಕೆಲ BJP ನಾಯಕರು ಕೂಡ ಬಿಲ್ ಪಾಸ್ ಮಾಡೋದನ್ನ ಮಾತಾಡಲಿಲ್ಲ. ಆದರೆ ಕೊನೆಗೆ one nation one election bill ಮಂಡಿಸಿದ್ರು. ಆಗಲೂ NDAಗೆ ಕಾಡಿದ್ದು ಇದೇ ಸಂಖ್ಯಾಬಲ. ಬಿಲ್ ಸ್ವೀಕಾರ ಆಯಿತು, ಆದರೆ ಪಾಸ್ ಆಗಲಿಲ್ಲ. ಆ ದಿನ ಗೈರಾಗಿದ್ದ 20 BJP ಸಂಸದರಿಗೆ ನೋಟಿಸ್ ಕಳಿಸಿದ್ರು. ಒಂದು ವೇಳೆ ಏನಾದರೂ ಮುಖ್ಯವಾದ ಬಿಲ್ಗಳು ಟೇಬಲ್ ಆದಾಗ ಹೀಗಾದರೆ ಕತೆ ಏನ್ರಿ? ಇದನ್ನೇ BJP ಯೋಚನೆ ಮಾಡಿದೆ. ಒಂದು ಸಲ ವಕ್ಫ್ ಬಿಲ್ ಫೇಲ್ ಆಗಿದೆ, ಪದೇ ಪದೇ ಇದೇ ಆದರೆ ದೊಡ್ಡ ಹೊಡೆತ ಬೀಳುತ್ತೆ. ಇದೆಲ್ಲ ಸರಿ ಹೋಗಬೇಕು ಅಂದರೆ 300 ಸ್ಥಾನಗಳ ಅವಶ್ಯಕತೆ ಖಂಡಿತ ಇದೆ. ಅದನ್ನು ನಮ್ಮ ಮತದಾರರು ಕೊಟ್ಟಿಲ್ಲ ಬಿಡಿ. ಆದರೆ ಈಗ ವಕ್ಫ್ ಬಿಲ್ ಪಾಸ್ ಮಾಡಿ ಅಂತಾರೆ. ಅದು ಹೇಗ್ರಿ ಆಗುತ್ತೆ? ಇಲ್ಲಿ ಯಾರಿಗೂ ಅಯೋಗ್ಯರಿಗೆ ಮತ ಹಾಕಿ ಗೆಲ್ಲಿಸಿ ಅಲ್ಲಿ modi ಬಿಲ್ ಪಾಸ್ ಮಾಡಿ ಅಂದರೆ ಹೇಗಾಗತ್ತೆ? ಮತದಾರ ಮತ ಹಾಕಿ ಗೆಲ್ಲಿಸಿರೋ ಪಕ್ಷವೇ ಅಲ್ಲಿ ವಕ್ಫ್ ಬಿಲ್ ಪಾಸ್ ಮಾಡಬಾರ್ದು ಅನ್ನುತ್ತೆ. ಇದು ಹೇಗೆ ಆಗಿದೆ ಅಂದರೆ, ನಾವು ಮತ ಹಾಕಲ್ಲ modi ಗೆ ಅಂತಾರೆ, ಬಿಲ್ ಪಾಸ್ ಮಾಡಿ modi ಅಂತಾರೆ. ಅಂದರೆ ಸಂಕಟ ಬಂದಾಗ ವೆಂಕಟರಮಣ ಅಂತ, ಕಷ್ಟ ಬಂದಾಗ ಮಾತ್ರ ನಮ್ಮ ಜನರಿಗೆ modi ನೆನಪಾಗತ್ತೆ. ನಮ್ಮ ಜನರು ಮತ ಹಾಕುವಾಗ ನೋಟು ಕೊಟ್ಟರೆ, ಉಚಿತ ಅಂತ ಏನಾದರೂ ಕೊಟ್ಟರೆ ಓಟ್ ಹಾಕ್ತಾರೆ. ಆದರೆ ಓಟು ಹಾಕಿ ಗೆಲ್ಲಿಸಿದ ಮೇಲೆ ಗೆದ್ದವರು ಇವರಿಗೆ ಏಟು ಕೊಡ್ತಾರೆ. ಅದು ಎಲ್ಲ ರೀತಿಯಲ್ಲೂ. ಆ ಏಟು ಬಿದ್ದಾಗ ನೆನಪಾಗೋದು ಮಾತ್ರ modi ಅನ್ನೋ ವೈದ್ಯ. ಇದೆಂಥ ವಿಪರ್ಯಾಸ!
ಇಲ್ಲಿ ರಾಜಕಾರಣಿಗಳು ಮೂರ್ಖರಲ್ಲ, ಅಯೋಗ್ಯರೂ ಅಲ್ಲ. ಅವರಿಗೆ ಮತ ಹಾಕಿದ ಮತದಾರರಿದ್ದಾರಲ್ಲ, ಇವರೇ ಮೂರ್ಖ ಅಯೋಗ್ಯರು. ಹೀಗಾಗಿಯೇ 300ರ ಗಡಿಯನ್ನು ದಾಟಿ ಬಿಲ್ ಪಾಸ್ ಮಾಡೋಕೆ modi ಸರ್ಕಾರ ರೆಡಿ ಆಗ್ತಿದೆ. ಈಗ ಏನಿದ್ರೂ 300ರ ಗಡಿ ದಾಟೋದು ಯಾವಾಗ ಅನ್ನೋದಷ್ಟೇ ಕುತೂಹಲ. ಅಂದುಕೊಂಡ ಹಾಗೆ ಆದರೆ ವಿಪಕ್ಷಗಳಿಗೆ ದೊಡ್ಡ ಹೊಡೆತ ಬೀಳೋದು ನಿಶ್ಚಿತ. ಇದೆಲ್ಲ ಸಿಗೋದು ಉಚಿತ. ಇದರ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, NDA 300 ಪಾರ್ ಬಳಿಗೆ ಹೋಗಿ ಬಿಲ್ ಪಾಸ್ ಮಾಡೋಕ್ಕೆ ಹೊರಟಿರೋದು ಮತ್ತು maharashtra ದ ಚಾಣಾಕ್ಷ Sharad Pawar ಚಾಲಾಕಿತನ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.